ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇದು ನೋಡಿ ನಮ್ಮ ಅಕ್ಕ ಹಿಹಿ ಅಂತ ನಗ್ತಾ ಇದ್ದಾರಲ್ವಾ ಇವರು. ಇವತ್ತೊಂದು ವಿಶೇಷದ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೀನಿ. ಈಗ ಏನಂದರೆ ಮೊಬೈಲ್ ಕಾಲ ಅಲ್ವಾ ಇದು. ಇಲ್ಲಿ ಇವತ್ತು ಒಂದು ವಯಸ್ಸಿನ ಮಕ್ಕಳಿಂದ ಹಿಡಿದು, ಒಂದು ವಯಸ್ಸಿನ ಮಕ್ಕಳಲ್ಲ, ತಿಂಗಳ ಮಗುವಿಂದ ಹಿಡಿದು ಒಂದು ಅಜ್ಜ ಅಜ್ಜ ಆಗುವವರೆಗೆ, ಅಜ್ಜ ಅಜ್ಜಿ ಆಗುವವರೆಗೆ ಮೊಬೈಲ್ ಮೊಬೈಲ್ ಮೊಬೈಲ್. ಎಲ್ಲಿ ನೋಡಿದರೆ ಮೊಬೈಲ್ ಹಾವಳಿ, ಎಲ್ಲಿ ನೋಡಿದರೂ ಮೊಬೈಲ್ ಆಟ. ಆದರೆ ಇಲ್ಲಿ ನಮ್ಮ ಅಕ್ಕ ಒಬ್ಬರು ಇದ್ದಾರೆ ನೋಡಿ. ನಮ್ಮ ಕುಟುಂಬದಲ್ಲಿ ಒಂದು ಮೂರ್ನಾಲ್ಕು ಜನ ಹೀಗೆ ಇದ್ದಾರೆ. ಒಂದು ನಮ್ಮ ಯಜಮಾನರು ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ಮೊಬೈಲ್ ಬಳಕೆ ಕಮ್ಮಿ. ಏನಾದರೂ ಅಗತ್ಯ ಇದ್ದರೆ ಫೋನಿಗೆ ಮಾತ್ರ ಉಪಯೋಗ ಮಾಡ್ತಾರೆ. ಈ ಅಕ್ಕ ಇದ್ದಾರಲ್ಲ, ಇವಳಿಗೆ ಮೊಬೈಲ್ ಅನ್ನೋ ಒಂದು ವಸ್ತುನೇ ಇವಳಿಗೆ ಆಗಲ್ಲ. ವಾಟ್ಸಪ್ ಗೊತ್ತಿಲ್ಲ, ಫೇಸ್ಬುಕ್ ಗೊತ್ತಿಲ್ಲ, ಯಾವುದೇ ಆ್ಯಪ್ ಗೊತ್ತಿಲ್ಲ, ಯೂಟ್ಯೂಬ್ ಗೊತ್ತಿಲ್ಲ. ಆಮೇಲೆ ಯಾರಾದರೂ ನಮ್ಮ ತಮ್ಮನ ಹೆಂಡತಿ ಕೈಗೆ ಮೊಬೈಲ್ ಕೊಟ್ಟರೆ ಒಂದೆರಡು ಮಾತಾಡ್ತಾರೆ, ಬಿಟ್ಟರೆ ಮೊಬೈಲ್ ಅಂದರೆ ಆಗಲ್ಲ. ನಾವು ಮೊಬೈಲ್ ತೆಗೆಸ್ಕೊಡ್ತೀವಿ ಅಂತ ನಾನು ಹೇಳಿದೆ, ನಮ್ಮ ಇನ್ನೊಬ್ಬರು ಸಿಸ್ಟ್ರ್ ಹೇಳಿದ್ರು ಮೊಬೈಲ್ ಅನ್ನೋ ವಸ್ತು ನನಗೆ ಬೇಡವೇ ಬೇಡ ಅಂತ ಹಠದಲ್ಲಿ ಕೂತಿದ್ದಾಳೆ. ಅಷ್ಟು ಅವಳಿಗೆ ಮೊಬೈಲ್ನ ಕಂಡರೆ ಅಲರ್ಜಿ. ಇಲ್ಲಿ ನಾವು ಬಂದು ಏನಾದರೂ ಮೊಬೈಲಲ್ಲಿ ಮಾಡಬೇಕಂದ್ರೆ ಜಗಳ ಆಡ್ತೀವಿ, ನಿಮ್ಮ ಮೊಬೈಲ್ನ ಅಲ್ಲಿ ಬಿಟ್ಟು ಬನ್ನಿ, ಅಲ್ಲಿ ಬಿಟ್ಟು ಬರೋ ಹಾಗಿದ್ರೆ ಇಲ್ಲಿಗೆ ಬನ್ನಿ. ಒಂದು ಕಾಲದಲ್ಲಿ, ಇವಾಗಲೂ ಚೆನ್ನಾಗಿದ್ದಾರೆ ನೋಡಲಿಕ್ಕೆ, ಒಂದು ಕಾಲದ ನಮ್ಮೂರಿನ ಅತಿ ಸುಂದರಿ ಅಂತ ಅಕ್ಕನನ್ನು ಹೇಳ್ಬೋದು. ಅವಳಷ್ಟು ಚಂದದ ಒಂದು ಹುಡುಗಿ ಈ ನಮ್ಮ ಇಡೀ ಶಾಲೆಯಲ್ಲಿ ಇರಲಿಲ್ಲ, ನಮ್ಮ ಇಡೀ ಒಂದು ಊರಲ್ಲಿ ಇರಲಿಲ್ಲ ಅಂತಹ ಒಂದು ಬ್ಯೂಟಿ. ಈಗಲೂ ಸಹ ಚೆನ್ನಾಗೇ ಇದ್ದಾರೆ, ನಮಗಿಂತೆಲ್ಲ ಚೆನ್ನಾಗಿದ್ದಾರೆ. ಆದರೆ ಅವಳಿಗೆ ಮೊಬೈಲ್ನ ಕಂಡ್ರೆ ನೋಡಿ ನೋಡಿ, ಇದು ಮನೆ ಒಂದು ಕ್ರೀಮ್ ಹಾಕಿ ಗೊತ್ತಿಲ್ಲ ಅವಳಿಗೆ, ಒಂದು ಏನು ಸನ್ಸ್ಕ್ರೀನ್ ಹಾಕಿ ಗೊತ್ತಿಲ್ಲ, ಒಂದು ಫೇರ್ ಆ್ಯಂಡ್ ಲವ್ಲಿ ಹಾಕಿ ಗೊತ್ತಿಲ್ಲ. ಅವಳು ಇರೋದೇ ಹೀಗೆ, ಮುಖ ತೊಳೆಯೋದು, ಬೊಟ್ಟು ಹಾಕೋದು, ಸೀರೆ ಉಡೋದು, ಎಲ್ಲಾದರೂ ಹೋಗುವಾಗ ಹೋಗ್ತಾಳೆ. ಹಾಗಾಗಿ ಇವಳನ್ನು ನೋಡಿ ನಾವು ಕಲಿಯೋದು ಬಹಳಷ್ಟಿದೆ. ಬಾಯೆಲ್ಲ ಸ್ವಲ್ಪ ಜೋರು, ಅಂದರೆ ಯಾರನ್ನು ಸುಮ್ಮನೆ ಬಿಡಲ್ಲ. ಅವಳನ್ನು ಯಾರಾದರೂ ಚುಚ್ಚಲಿಕ್ಕೆ ಬಂದರೆ ಅವಳು ಸುಮ್ಮನೆ ಒಂದು 10 ಸಲ ಜಾಸ್ತಿ ಚುಚ್ಚಿ ಬಿಡ್ತಾಳೆ. ಮದುವೆ ಬೇಡ ಅಂತ ಸುಮ್ಮನೆ ಇದ್ದವಳು ನೋಡಿ, ಒಂದು ಸಮಯದಲ್ಲಿ ಒಂದು 10-15 ವರ್ಷಕ್ಕೆ ಹಿಂದೆ ನಮ್ಮ ಅಕ್ಕ ಹೇಗಿದ್ರು, ನಮ್ಮ ಕುಟುಂಬದಲ್ಲಿ ಯಾರೂ ಇಷ್ಟು ಚೆನ್ನಾಗಿರಲಿಲ್ಲ, ಈಗಲೂ ಕೂಡ ಇಲ್ಲ ನಮ್ಮ ಅಕ್ಕನಷ್ಟು ಚೆನ್ನಾಗಿ. ಎಲ್ಲ ಓಕೆ ಓಕೆ, ನಮ್ಮ ಕುಟುಂಬದಲ್ಲಿ ತುಂಬ ಸುಂದರಿಯರು ಇಲ್ಲ, ತೀರಾ ಚೆನ್ನಾಗಿಲ್ಲದವರು ಇಲ್ಲ. ನಮ್ಮ ಅಕ್ಕ ಒಬ್ಬರು ಮೊಬೈಲ್ ವಿಷಯದಲ್ಲಿ ಹಾಗಾದರೆ, ನಮ್ಮ ತಮ್ಮ ಇರುವಾಗ ಅವನಿಗೆ ತೀರಾ ತೀರಾ ಇಷ್ಟ ಅಲ್ಲ, ಮೊಬೈಲ್ ಅಂದರೆ ಆಗಲ್ಲ. ಅವನೊಂದು ಸಣ್ಣ ಒಂದು ನಂಬರ್ನ ಮೊಬೈಲ್ನ ಬಳಸ್ತಾ ಇದ್ದ ಅವನು. ಅವನಿಗೂ ಕೂಡ ವಾಟ್ಸಪ್ಪು, ಫೇಸ್ಬುಕ್ ಯಾವುದೇ ಆ್ಯಪ್ಗಳ ಬಗ್ಗೆ ಅವನಿಗೆ ಗೊತ್ತೇ ಇರಲಿಲ್ಲ ಕೊನೆ ತನಕನೂ.
140.
ವಾಟ್ಸಪ್ ಅಂದರೆ ಏನು ಗೊತ್ತಿಲ್ಲ, ಫೇಸ್ಬುಕ್ ಅಂದರೆ ಏನು ಗೊತ್ತಿಲ್ಲ. ಸುಮ್ಮನೆ ಅದು ಕಾಲ್ ಬಂದರೆ ಅವನಾಗಿ ಕಾಲ್ ಮಾಡೋದು ಇರಲಿಲ್ಲ ಯಾರಿಗೆ, ಅಷ್ಟು ದೂರ.
ಬೇಡ ಬೇಡ ಬೇಡ. ಆಹಾ.
ನಮ್ಮ ಫಸ್ಟ್ ನಮ್ಮ ಅಕ್ಕನೇ ತೀರ ಅವನಾದರೂ ಹಾಡಾದರೂ ಕೇಳ್ತಾ ಇದ್ದ ಮೊಬೈಲಲ್ಲಿ. ಅಕ್ಕನಿಗೆ ಮೊಬೈಲನ್ನು ವಸ್ತುನೇ ಆಗಲ್ಲ. ಅವಳಿಗೆ ಯಾರೇ 1 ಲಕ್ಷದ ಮೊಬೈಲ್ ಕೊಟ್ಟರೆ ನಮಸ್ಕಾರ ಹೊಡಿತಾಳೆ, ನನಗೆ ಬೇಡವೇ ಬೇಡ ಅಂತ. ತಮ್ಮನಿಗೆ ಮತ್ತೆ ಬೇಡವೇ ಬೇಡ. ಹಾಗೆ ನಮ್ಮ ಮನೆಯವರು ಅವರು ಏನಾದರೂ ಅವರ ಅಗತ್ಯಕ್ಕೆ ಮಾತ್ರ ಬಳಸ್ತಾರೆ, ಬಿಟ್ಟರೆ ಮೊಬೈಲಲ್ಲಿ ಆಟ ಇಲ್ಲ ಅವರಿಗೆ. ಮೊಬೈಲನ್ನು ನಮ್ಮ ಕುಟುಂಬದಲ್ಲಿ ಜಾಸ್ತಿ ಬಳಸೋದು ನಾನೇ ಅಂತ ಹೇಳ್ಬೋದು. ಈಗ ತಮ್ಮ ಹೋದ್ಮೇಲೆ ಜಾಸ್ತಿ ಆಗಿಬಿಟ್ಟಿದೆ. ಯೂಟ್ಯೂಬು, ಆ ಆ್ಯಪ್ ಈ ಆ್ಯಪ್ ಅಂತ ಏನೋ ಅರ್ನ್ ಮಾಡಲಿಕ್ಕೆ ಹೋಗ್ತೀನಿ, ಇಲ್ಲಾಂದರೆ ಏನಾದರೂ ಹಾಡು ಕೇಳೋದು ಅದು ಇದೆಲ್ಲ ಮಾಡ್ತಾಯಿರ್ತೀನಿ. ಇವಳು ನಮಗೆ ಬೈತಾನೇ ಇರ್ತಾಳೆ ಯಾವಾಗಲೂ. ಅವನು ಹಾಗೆ ಹೇಳ್ತಾ ಇದ್ದ ತಮ್ಮ, ನೀವು ಮೊಬೈಲಲ್ಲಿ ಬಿಟ್ಟು ಬನ್ನಿ, ಇಲ್ಲಿ ಮೊಬೈಲಲ್ಲಿ ಆಟ ಆಡುವಾಗಿದ್ರೆ ಇಲ್ಲಿ ಯಾಕೆ ಬರಬೇಕು ನೀವು ಖರ್ಚು ಮಾಡಿಕೊಂಡು. ನಮಗೆ ಇವಾಗ ಏನಾಗಿದೆ, ಚಿಕ್ಕ ಮಕ್ಕಳ ಥರ ಆಗಿದೆ ನನಗೆ. ಅದು ಇಲ್ಲಾಂದರೆ ಒಂದು 5 ನಿಮಿಷ ಕೈಯಲ್ಲಿ ಇಲ್ಲ ಅಂದರೆ ಹುಡುಕ್ಬಿಡ್ತೀನಿ ನಾನು. ನಾನೊಂದಷ್ಟು ನೋವು ನಮ್ಮ ತಮ್ಮ ಹೋದ ನಂತರದ ನೋವೆಲ್ಲ ಕಳೆದಿರೋದೇ ನಾನು ಮೊಬೈಲಲ್ಲಿ. ಹಾಗಾಗಿ ನನಗೆ ಮೊಬೈಲ್ ಬಗ್ಗೆ ಯಾವತ್ತೂ ನನಗೆ ಬೇಡ ಅಂತ ಅನಿಸೇ ಇಲ್ಲ. ಮೊಬೈಲ್ ಇಲ್ಲ ಅಂದರೆ ಕಷ್ಟ ನನಗೆ.
ബാക്കി ദിവസം പോയി
ಒಬ್ಬೊಬ್ಬರ ರೀತಿ ಒಬ್ಬೊಬ್ಬರು ಬದುಕುವ ವಿಧಾನ ಒಂದೊಂದು ರೀತಿ ಇರುತ್ತಲ್ವಾ, ಹಾಗೆ.
ഓന അത്ര മാത്രല്ല ആക്കേണ്ടത്. കൈ കൊടുക്കായിരുന്നു.
ಹಾಗೆ ನಮ್ಮ ಎಲ್ಲರ ಮೊಬೈಲ್ ಕತೆ ಹೀಗಿದೆ. ನಾನು ಮೊದಲೇ ಹೇಳಿದಾಗೆ ನಮ್ಮ ಅಕ್ಕ ಮೊಬೈಲ್ ಹತ್ರನೇ ಹೋಗಲ್ಲ, ಅವಳಿಗೆ ಮೊಬೈಲನ್ನು ಕಂಡರೆ ಆಗಲ್ಲ. ಮತ್ತು ನಮ್ಮ ತಮ್ಮನಿಗೂ ತುಂಬ ಅಲರ್ಜಿ ಮೊಬೈಲ್ ಅಂದರೆ ಹಾಗಿತ್ತು ಅವನಿಗೆ, ಅವನಿಗೆ ಇಲ್ಲ. ಅವನು ಹೇಳ್ತಾ ಇದ್ದ, ನೀನು ಬಂದು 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 ನನ್ನ ಹೆಂಡತಿಗೂ ಮೊಬೈಲ್ ಹುಚ್ಚಿಡಿಸಬೇಡ ಅಂತ ಇದ್ದ. ಆಮೇಲೆ ನನ್ನ ಮಕ್ಕಳು ಮಿತವಾಗಿ ಬಳಸ್ತಾರೆ ಮೊಬೈಲು. ಅವರಿಗೆ ಕಾಮಿಡಿ ವಿಡಿಯೋ ನೋಡ್ತಾರೆ ಮತ್ತು ಅವರ ಕೆಲಸಕ್ಕೆ ಬೇಕಾಗಿ ಬಳಸ್ತಾ ಇರ್ತಾರೆ. ಮತ್ತು ನಮ್ಮ ಯಜಮಾನರು ಅಷ್ಟೇ ಅವರ ಕೆಲಸಕ್ಕೆ ಮಾತ್ರ. ಇಲ್ಲಿ ನಾನು, ನನ್ನನ್ನು ಬಿಟ್ಟರೆ ನಮ್ಮ ಇನ್ನೊಬ್ಬರು ಸಿಸ್ಟ್ರು ಸಾಮಾನ್ಯವಾಗಿ ಬಳಸ್ತಾರೆ. ಹಾಗಾಗಿ ಒಂದು 2025ರಿಂದ ಏನು ಚೇಂಜ್ ಅಂತಂದರೆ, ನಾನು ಮೊಬೈಲ್ ಬಳಕೆಯನ್ನು ತುಂಬ ಕಮ್ಮಿ ಮಾಡ್ತೀನಿ. ಅದು ಬಿಟ್ಟರೆ ಬೇರೆ ಏನು ಚೇಂಜ್ ಮಾಡಲಿಕ್ಕೆ ನಮಗೇನಿಲ್ಲ. ನಂಬರ್ ಚೇಂಜ್ ಆಗ್ತಾ ಇರುತ್ತೆ, ಹೊಸ ವರ್ಷ ಬರ್ತಾ ಇರುತ್ತೆ, ಹಳೆ ವರ್ಷ ಹೋಗ್ತಾ ಇರುತ್ತೆ. ನೋವುಗಳು ಅದೇ ನೋವುಗಳು, ಅದೇ ದುಃಖಗಳು, ಅದೇ ಬೇಸರ ಎಲ್ಲವೂ ಅದೇ ಇರುತ್ತೆ. ಅದನ್ನು ಬದಲಾಯಿಸಲಿಕ್ಕೆ ಯಾರೂ ಬರೋದೂ ಇಲ್ಲ, ಅದು ಆಗೋದೂ ಇಲ್ಲ. ನಂಬರ್ ಮಾತ್ರ ಚೇಂಜ್ ಆಗ್ತಾ ಇರುತ್ತೆ. ನಂಬರ್ ಚೇಂಜ್ ಆದಾಗ ನಮ್ಮದೊಂದು ಸಣ್ಣ ಬದಲಾವಣೆ ಅಂದರೆ, ನಾನು 2025ರ ಮೇಲೆ ಮೊಬೈಲ್ ಬಳಕೆಯನ್ನು ಸರಿ ಅರ್ಧಕ್ಕರ್ಧ ಕಮ್ಮಿ ಮಾಡ್ತೀನಿ. ಆಮೇಲೆ ಯೂಟ್ಯೂಬಲ್ಲಿ ನಾನು ಬರಲೇಬೇಕು, ಬೇರೆ ದಾರಿ ಇಲ್ಲ. ಈಗ ನೋಡಿ, ಚಿಕ್ಕ ಮಕ್ಕಳ ಕೈಯಲ್ಲೆಲ್ಲ ಮೊಬೈಲ್ ಕೊಟ್ಟು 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 ಮಕ್ಕಳೆಲ್ಲ ಮಾನಸಿಕ ರೋಗಿಯಾಗಿದ್ದಾರೆ. ಒಳ್ಳೊಳ್ಳೆ ಮಾನಸಿಕ ಆಸ್ಪತ್ರೆಯಲ್ಲೆಲ್ಲ ಒಂದಷ್ಟು ಮಕ್ಕಳು ಔಟ್ ಪೇಷಂಟಾಗಿ ಹೋಗ್ತಾ ಇದ್ದರೆ, ಇನ್ನೊಂದು ಅಷ್ಟು ಮಕ್ಕಳು ಇನ್ ಪೇಷಂಟಾಗಿ, ಇನ್ನೊಂದಷ್ಟು ಮಕ್ಕಳು ಕೌನ್ಸಿಲಿಂಗ್ ತಗೊಳ್ತಾ ಇದ್ದಾರೆ. ಇದೆಲ್ಲ ಮೊಬೈಲಿಂದ ಆಗಿರೋದು. ಮೊಬೈಲ್ ಬಳಕೆಯಿಂದ ಮಕ್ಕಳಿಗೆ ಜಾಂಡಿಸ್ ಕಾಯಿಲೆಯೂ ಬರ್ಬೋದು, ದೊಡ್ಡವರಿಗೂ ಬರ್ಬೋದು. ಬೆಲೆ ಜಾಸ್ತಿ ಆದಾಗೆಲ್ಲ ಮೊಬೈಲ್ನ ರೇಡಿಯೇಷನ್ ಕಮ್ಮಿ ಆಗಿರುತ್ತೆ. ಮೊಬೈಲ್ ಕಮ್ಮಿ ರೇಟಿದ್ದು ಮೊಬೈಲೆಲ್ಲ ರೇಡಿಯೇಷನ್ ಬಹಳಷ್ಟಿರುತ್ತೆ. ಇದು ನಮಗೂ ನಿಮಗೂ ದೊಡ್ಡವರಿಗೆ ಚಿಕ್ಕವರಿಗೆ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮೊಬೈಲ್ನ ಬಳಕೆಯನ್ನು ಮಿತವಾಗಿ ನೀವು ಮಾಡಿ. ಮೊದಲು ನಾನು ಮಾಡ್ತೀನಿ. ನನಗೆ ಕೆಲವುದಕ್ಕೆ ಮಾಡಲೇಬೇಕು, ಆದರೆ ಜಾಸ್ತಿ ಯೂಟ್ಯೂಬಲ್ಲಿ ಇನ್ಮೇಲೆ ನೋಡ್ಕೊಂಡು ಇರಲಿಕ್ಕಾಗಲ್ಲ. ಬದಲಾವಣೆ ಬೇಕಲ್ವ? ಬದಲಾವಣೆ ಜಗದ ನಿಯಮ. ಎಲ್ಲರಿಗೂ, ನಿಮಗೆಲ್ಲರಿಗೂ ಹೊಸ ವರ್ಷ ಚೆನ್ನಾಗಿರಲಿ, ಎಲ್ಲರೂ ಎಂಜಾಯ್ ಮಾಡಿ. ನಮಗಂತೂ ಹೊಸ ವರ್ಷ ಹಳೆ ವರ್ಷ ಎಲ್ಲ ಒಂದೇ. ಒಬ್ಬ ಮುಖ್ಯವಾದ ಮನೆಯ ಒಬ್ಬ ಯಜಮಾನ ಕಳೆದ ಮೇಲೆ ಹೊಸ ವರ್ಷ ಬಂದರೇನು, ಹಳೆಯ ವರ್ಷ ಹೋದರೇನು, ಆ ಥರ ನಮ್ಮ ಪರಿಸ್ಥಿತಿ. ನೀವೆಲ್ಲ ಎಂಜಾಯ್ ಮಾಡಿ, ಎಲ್ಲರೂ ಸೇಫಾಗಿ ಯಾವುದಾದ್ರೂ ಪಾರ್ಟಿಗೆ ಅಲ್ಲಿ ಮಿಂಗಲಾಗಿ, ಮನೆಯಲ್ಲಿ ಏನೇ ಮಾಡುವಾಗಿದ್ದರೂ ತುಂಬ ಎಲ್ಲದರಲ್ಲೂ ಕೇರ್ಫುಲ್ಲಾಗಿರಿ, ಆರಾಮಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಹೊಸ ವರ್ಷ. Tata, bye, see you, take care.